ಎಚ್ ಡಿ ಕುಮಾರಣ್ಣವ್ರಿಗೆ, ನಮ್ಮ ಮುಳಬಾಗಿಲು ಶಾಸಕರು ಸಮೃದ್ಧಿ ಮಂಜಣ್ಣ ಅವರಿಗೆ. ಈಗಾಗಲೇ ತುಂಬಾ ತಡ ಆಗಿದೆ, ದಯವಿಟ್ಟು ಎಡೆಯರು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ತಾಯಲೂರು ಹೋಬಳಿಯ ಜಿಲ್ಲಾ ಪಂಚಾಯತಿ ಮತ್ತು ಜೆಡಿಎಸ್ ಸಮನ್ವಯ ಸಭೆಯ ಹಾಗೂ ಕಾರ್ಯಕರ್ತ ಸಮನ್ವಯ ಸಭೆಯ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನಾಯಕರು ಹಾಗೂ ಮುಳಬಾಗಿಲಿನ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರೇ ಹಾಗೂ ನಮ್ಮ ಎರಡು ಪಕ್ಷದ ಅಧ್ಯಕ್ಷರು ಮತ್ತೆ ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲಾ ನಮ್ಮ ಹಿರಿಯ ನಾಯಕರುಗಳೇ, ಮುಂದೆ ನಿಂತಿರುವಂತಹ ನಮ್ಮ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ಏನಿವತ್ತು ಕೊನೆ ದಿನ ಆಗಿರೋದ್ರಿಂದ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ಅವ್ರನ್ನ ನಾವು ಇವತ್ತು ಕ್ರಮ ಸಂಖ್ಯೆ ಎರಡು ತನೆವತ್ತ ಮಹಿಳಾ ರೇಗಿನ ತನೆವತ್ತ ಮಹಿಳೆಗೆ ಗುರುತಿಗೆ ನಾವು ಗುರುತಿನ ಚಿಹ್ನೆಗೆ ನಾವು ಇನ್ನೇನು ನಾಳಿದ್ದು ನಾವು ಮಾತಾಡಬೇಕಾಗಿದೆ. ಯಾಕಂದ್ರೆ ನಮ್ಮ ಮೋದಿಯವರು ಮೂರನೇ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಇಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸೋ ಮುಖಾಂತರ ಅಲ್ಲಿ ಪ್ರಧಾನಿ ಮಾಡಬೇಕಾಗಿದೆ. ಈಗಾಗಲೇ ನಮ್ಮ ಶಾಸಕರು ಮೊನ್ನೆ ನಮ್ಮ ಕುಮಾರಣ್ಣವರು ಬಂದಾಗ ಹೇಳಿದ್ದಾರೆ, ನಮ್ಮ ಕೋಲಾರ ಜಿಲ್ಲೆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ ಏನು ಕಳೆದ ಸಂಸದ ಚುನಾವಣೆಯಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಮತ ಕೊಟ್ಟಿದ್ವಿ, ಈ ಸತಿ ಒಂದೂವರೆ ಲಕ್ಷ ಮೇಲ್ಪಟ್ಟು ನಾವು ಮತ ಕೊಟ್ಟೆ ನಿಮ್ಮ ಮನೆಗೆ ಬರ್ತೀವಂತ ನಮ್ಮ ಸಮೃದ್ಧಿ ಮಣ್ಣವರು ಅವರು ಈಗಾಗಲೇ ಮಾತು ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ನನ್ನ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಗೆ ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಂತೇನೆ. ಏನ್ ನಮ್ಮ ಶಾಸಕರು ನಮ್ಮ ಕುಮಾರಸ್ವಾಮಿ ಅವರಿಗೆ ಕೈ ಅವರಿಗೆ ಭರವಸೆ ಕೊಟ್ಟಿದ್ದಾರೆ, ನಾವು ಅತ್ಯಧಿಕ ಮತಗಳನ್ನ ಒಂದೂವರೆ ಲಕ್ಷ ಮೇಲ್ಪಟ್ಟು ಮತಗಳನ್ನ ಕೊಡಬೇಕು. ನಮ್ಮ ಏನ್ ತಾಯಿದವರು ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುವ ಬರುವುದ ಎಲ್ಲ ನಮ್ಮ ಅತ್ಯಧಿಕ ಮತಗಳನ್ನ ನೀವೆಲ್ಲ ಕೊಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ, ನಮ್ಮ ಏನು ಕಾಂಗ್ರೆಸ್ ಅವರು ಆಮಿಷಗಳನ್ನ ಕೊಡ್ತಾ ಇದ್ದಾರೆ, ದಯವಿಟ್ಟು ಅವೆಲ್ಲ ಯಾವುದೇ ಗ್ಯಾರಂಟಿ ಇರೋ ಗ್ಯಾರಂಟಿಗಳು ಅದನ್ನ ಯಾವುದು ನಂಬಬೇಡಿ. ನೀವೆಲ್ಲ ನೋಡ್ತಾ ಇದ್ದೀರಿ ಯಾವ ರೀತಿ ಕಾಂಗ್ರೆಸ್ ಅವರು ನಡ್ಕೊಂತಾ ಇದ್ದಾರೆ. ಎಲೆಕ್ಷನ್ ಚುನಾವಣೆ ಹತ್ರ ಬಂದಾಗ ಮಾತ್ರ ನಮ್ಮ ಜನರನ್ನ ಮತ ಮತಕ್ಕೋಸ್ಕರ ಅವರು ಪರಿವರ್ತನೆ ಮಾಡ್ಕೊಂತಾರೆ. ಚುನಾವಣೆ ಆದ್ಮೇಲೆ ಅವರು ನಮ್ಮನ್ನ ಕೈ ಬಿಡುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಮೋದಿ ಅವರು ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು. ಯಾಕಂದ್ರೆ ಮೋದಿಜಿಯವರು ಅವರು ಪ್ರಧಾನಿ ಆದ್ರಿಂದ ನಮ್ಮ ಅಯೋಧ್ಯ ರಾಮ ಮಂದಿರ ನಮ್ಮೆಲ್ಲರ ಆರಾಧ್ಯ ದೈವ ನಮ್ಮ ರಾಮ ರಾಮ ಪ್ರಭುನ ಐನೂರು ವರ್ಷಗಳಾಯ್ತು ಪ್ರಧಾನಿಯವರು ಬಂದಿದ್ದಕ್ಕೆ ಇವತ್ತು ಅಯೋಧ್ಯೆ ರಾಮ ಮಂದಿರ ಬಂದಿದೆ. ಇವತ್ತು ನಮ್ಮ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ನಮ್ಮ ಎಲ್ಲ ನಮ್ಮ ರೈತರಿಗೆ ಇವತ್ತು ಆರು ಸಾವಿರ ಅಕೌಂಟ್ಗೆ ಬರ್ತಾ ಇದೆ. ಆ ತರ ಅನೇಕ ನಮ್ಮ ತಾಯಂದಿರಿಗೆ ಶೌಚಾಲಯಗಳಿರ್ಬೋದು, ಮತ್ತೆ ಮನೆಗಳಲ್ಲಿ ಉಚಿತ ಗ್ಯಾಸ್ ಇರ್ಬೋದು, ಸೊ ಆ ತರ ಅನೇಕ ಒಂದು ಯೋಜನೆಗಳು ನಮ್ಮ ಮಾಡಿಕೊಟ್ಟಿದ್ದಾರೆ. ಅದರಿಂದ ದಯವಿಟ್ಟು ಎಲ್ಲರೂ ಕ್ರಮ ಸಂಖ್ಯೆ ಏಳು ಮತ್ತೆ ಜನತ ಮೇರೆಗೆ ಮತವನ್ನು ಕೊಟ್ಟು ನಮ್ಮ ಸಮೃದ್ಧಿ ಮಂಜಣ್ಣನವರು ಏನವರು ಮಾತು ಕೊಟ್ಟಿದ್ದಾರೆ, ಒಂದೂವರೆ ಲಕ್ಷ ಕೊಟ್ಟು ನಾವು ಲೀಡ್ ಕೊಡ್ಬೇಕಂತ ಒಂದು ಸಂದರ್ಭ ಹೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.